ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಇತಿಹಾಸ ಕೋರ್ಸ್ ಐದರಲ್ಲಿ ಏಷ್ಯಾದಲ್ಲಿ ವಸಾಹತುಶಾಹಿತ್ವ ಮತ್ತು ರಾಷ್ಟ್ರೀಯತೆಯಲ್ಲಿ ಈಗಾಗಲೇ ಪುನರಾವರ್ತನಾ ಅಭ್ಯಾಸವನ್ನು ಆರಂಭ ಮಾಡಿದ್ದೇವೆ. ಇವತ್ತು ನಾವು ಮತ್ತಷ್ಟು ಪ್ರಶ್ನೆಗಳನ್ನು ನೋಡುವ. ಈಗಾಗಲೇ ಸಾವಿರದ ಎಂಟುನೂರ ಐವತ್ತೇಳರ ದಂಗೆಗೆ ಕಾರಣಗಳನ್ನು ತಿಳ್ಕೊಂಡೆವು. ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಐದು ಅಂಕಕ್ಕೂ ಕೂಡ ಕೇಳ್ತಾರೆ, ಹತ್ತು ಅಂಕಕ್ಕೂ ಕೂಡ ಕೇಳುವಂತಹ ಒಂದು ಪ್ರಶ್ನೆಯಾಗಿದೆ. ಅದನ್ನು ಓದ್ಕೊಳ್ಳಿ. ಈಗಾಗಲೇ ನಾನು ಅದರ ವಿಡಿಯೋವನ್ನು ಮಾಡಿದ್ದೆ. ಇವತ್ತು ವಿಕ್ಟೋರಿಯಾ ರಾಣಿಯ ಘೋಷಣೆಯ ಬಗ್ಗೆ ತಿಳ್ಕೊಳ್ಳುವ. ಸಾವಿರದ ಎಂಟುನೂರ ಐವತ್ತ ಎಂಟರಲ್ಲಿ ವಿಕ್ಟೋರಿಯಾ ರಾಣಿಯು ಘೋಷಣೆಯನ್ನು ಮಾಡ್ತಾಳೆ. ಏನೆಲ್ಲ ಘೋಷಣೆಯನ್ನು ಮಾಡ್ತಾರೆ ಎನ್ನುವಂಥದ್ದನ್ನು ನೋಡ್ತಾ ಹೋಗುವ. ಐದು ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಈ ದಂಗೆಯ ನಂತರ ದಂಗೆಯ ಫಲ ಫಲಶ್ರುತಿಗಳಲ್ಲಿ ಪ್ರಮುಖವಾದುದೆಂದರೆ ರಾಣಿ ವಿಕ್ಟೋರಿಯಾ ಒಂದು ಘೋಷಣೆಯನ್ನು ಹೊರಡಿಸಿದಾಳೆ. ಅದಕ್ಕೆ ಪೂರಕವಾಗಿ ಒಂದು ಕಾಯ್ದೆಯನ್ನು ಸಹ ಅಸ್ತಿತ್ವಕ್ಕೆ ಬಂತು. ನವೆಂಬರ್ ಒಂದು ಸಾವಿರದ ಎಂಟುನೂರ ಐವತ್ತ ಎಂಟರಂದು ಅಲಹಾಬಾದಿನಲ್ಲಿ ಅಲಹಾ ಅಲಹಾಬಾದ್ನಲ್ಲಿ ಒಂದು ರಾಜದರ್ಬಾರನ್ನು ಆಯೋಜಿಸಲಾಯಿತು. ಅದರಲ್ಲಿ ರಾಣಿಯು ಪ್ರಕಟಿಸಿದ ಘೋಷಣೆಯನ್ನು ಆ ಸಮಯದಲ್ಲಿ ಕೊನೆಯ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ಕ್ಯಾನಿಂಗ್ ರಾಣಿಯ ಪರವಾಗಿ ಓದಿದರು. ರಾಣಿಯ ಪರವಾಗಿ ಲಾರ್ಡ್ ಕ್ಯಾನಿಂಗ್ ಅವರು ಓದುವಂಥದ್ದು. ವಿಕ್ಟೋರಿಯಾ ರಾಣಿಯ ಈ ಘೋಷಣೆಯ ಕೆಲವು ಮಹತ್ವಪೂರ್ಣ ಅಂಶಗಳನ್ನು ನಾವು ನೋಡ್ಬೋದು. ಒಟ್ಟು ಏಳು ಘೋಷಣೆಗಳು, ಏಳು ಅಂಶಗಳನ್ನು ನಾವಿಲ್ಲಿ ಕಾಣ್ಬೋದು. ಆ ಘೋಷಣೆಯ ಕೆಲವು ಅಂಶಗಳನ್ನು ನಾವು ನೋಡ್ತಾ ಹೋಗುವ. ಅದು ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರಕಾರವು ಭಾರತದ ಆಡಳಿತವನ್ನು ವಹಿಸಿಕೊಂಡಿದ್ದಂಥದ್ದು. ಇದನ್ನು ನೀವು ಸರಿಯಾಗಿ ಕೇಳ್ಕೊಳ್ಳಿ ಸ್ನೇಹಿತರೆ, ಆಮೇಲೆ ನಿಮಗೆ ಬರಿತಾ ಹೋಗ್ಲಿಕ್ಕಾಗ್ತದೆ. ಮೊದಲನೇದಾಗಿ ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರವು ಏನು ಮಾಡಿತು? ಬ್ರಿಟಿಷ್ ಸರ್ಕಾರವು ಭಾರತದ ಆಡಳಿತವನ್ನು ತಾನು ವಹಿಸಿಕೊಳ್ತದೆ. ಯಾರು? ಬ್ರಿಟಿಷ್ ಸರ್ಕಾರ ವಹಿಸಿಕೊಳ್ಳುವಂಥದ್ದು. ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸರ್ಕಾರವು ಭಾರತದ ಆಡಳಿತವನ್ನು ವಹಿಸಿಕೊಂಡಿತ್ತು. ರಾಣಿ ನೇರವಾಗಿ ಭಾರತದ ಆಡಳಿತವನ್ನು ವಹಿಸಿಕೊಂಡರು. ನಂತರ ವಿಕ್ಟೋರಿಯಾ ರಾಣಿಯು ನೇರವಾಗಿ ಭಾರತದ ಆಡಳಿತವನ್ನು ವಹಿಸಿಕೊಂಡರು. ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶಕ ಮಂಡಳಿಯನ್ನು ವಿಸರ್ಜಿಸಲಾಯಿತು. ಮೊದಲಿದ್ದದ್ದು ಯಾವುದು? East India company. ಆ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶನ ಮಂಡಳಿಯನ್ನು ವಿಸರ್ಜಿಸಿದರು, ವಿಕ್ಟೋರಿಯಾ ರಾಣಿ ವಿಸರ್ಜಿಸ್ತಾರೆ. ಈ ರೀತಿಯಾಗಿ ಈಸ್ಟ್ ಇಂಡಿಯಾ ಕಂಪನಿಯ ನಿರ್ದೇಶನ ಮಂಡಳಿಯನ್ನು ವಿಕ್ಟೋರಿಯಾ ರಾಣಿ ವಿಸರ್ಜಿಸ್ತಾಳೆ. ಯಾಕಂದರೆ ಈಸ್ಟ್ ಇಂಡಿಯಾ ಕಂಪನಿಯಲ್ಲಿ ಭಾರತ ಸರ್ಕಾರ, ಭಾರತದ ಆಡಳಿತ ಇತ್ತು, ಅದನ್ನು ಬ್ರಿಟಿಷ್ ಸರ್ಕಾರವು ತನ್ನ ವಶಕ್ಕೆ ಪಡೆದುಕೊಳ್ತದೆ. ಅದಾದ ನಂತರ ಈಸ್ಟ್ ಇಂಡಿಯಾ ಕಂಪನಿಯ ಬೇಡ ಅಂತ ಹೇಳಿ ಅದನ್ನು ವಿಸರ್ಜಿಸಲಾಯಿತು. ಎರಡನೆಯದು, ಭಾರತದ ಆಡಳಿತವನ್ನು ನೋಡಿಕೊಳ್ಳಲು ಭಾರತದಲ್ಲಿ ವೈಸ್ರಾಯ್ ಹುದ್ದೆಯನ್ನು ಸೃಷ್ಟಿಸಿದಳು. ವಿಕ್ಟೋರಿಯಾ ರಾಣಿ ಏನು ಮಾಡ್ತಾಳೆ? ಈಗ ಭಾರತದ ಆಡಳಿತವನ್ನು ನೋಡ್ಕೊಳ್ಬೇಕಲ್ವ, ಅದಕ್ಕೆ ಭಾರತದಲ್ಲಿ ವೈಸ್ರಾಯ್ ಎನ್ನುವಂಥ ಹುದ್ದೆಯನ್ನು ಕೂಡ ಸೃಷ್ಟಿ ಸೃಷ್ಟಿಯನ್ನು ಮಾಡ್ತಾಳೆ. ಅದಾದ ನಂತರ ಭಾರತಕ್ಕೆ ಸಂಬಂಧಿಸಿದಂತೆ ಕಾರ್ಯದರ್ಶಿ ಆತನ ಒಂದು ಮಂಡಳಿಯನ್ನು ರಚಿಸಿ ಭಾರತದ ಸಂಪೂರ್ಣ ಆಡಳಿತ ಜವಾಬ್ದಾರಿಯನ್ನು ಆತನಿಗೆ ವಹಿಸಲಾಯಿತು.
ನಾಲ್ಕನೇದು, ಭಾರತದ ಧಾರ್ಮಿಕ ವಿಚಾರಗಳಲ್ಲಿ ಅಡ್ಡಿ ಬರುವುದಿಲ್ಲ ಎಂದು ಹೇಳಲಾಯಿತು. ನಾನು ಯಾವುದೇ ರೀತಿಯ ಧಾರ್ಮಿಕ ವಿಚಾರಗಳಲ್ಲಿ ಅಡ್ಡಿ ಬರುವುದಿಲ್ಲ ಅಂತ ವಿಕ್ಟೋರಿಯಾ ರಾಣಿ ಘೋಷಣೆ ಮಾಡ್ತಾಳೆ. ನಂತರ ರಾಜರು ಮಕ್ಕಳನ್ನು ದತ್ತು ತೆಗೆದುಕೊಳ್ಳಲು ಒಪ್ಪಿಕೊಳ್ಳಲಾಯಿತು. ಈ ಮೂಲಕ ಭಾರತ ದೇಶದಲ್ಲಿ ಅಶಾಂತಿಗೆ ಕಾರಣವಾಗಿದ್ದಂತಹ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಹೇಳಿ ಒಂದು ನಿಯಮ ಕಾನೂನು ಬಂದಿತ್ತು. ಅದಾದ ನಂತರ ರಾಜರುಗಳೆಲ್ಲ ತುಂಬಾ ದುಃಖದಲ್ಲಿದ್ದರು, ಅಶಾಂತಿಗೆ ಕಾರಣವಾಗಿತ್ತದು. ಅದಾದ ನಂತರ ವಿಕ್ಟೋರಿಯಾ ರಾಣಿ ದತ್ತು ಮಕ್ಕಳನ್ನು ಪಡೆದುಕೊಳ್ಬೋದು ಅಂತ ಒಪ್ಪಿಗೆ ಕೊಟ್ಟ ನಂತರ ಅನೂರ್ಜಿತ ಒಪ್ಪಂದವನ್ನು ರದ್ದುಗೊಳಿಸಲಾಯಿತು. ಇದರಿಂದಾಗಿ ಮಕ್ಕಳಿಲ್ಲದಂತಹ ಭಾರತೀಯ ಅರಸರು ಗೆ ಒಂದು ಅವರ ಒಂದು ಒಡೆತನ ಅವರಲ್ಲೇ ಇರಲಿಕ್ಕೆ ಸಹಾಯಕವಾಯಿತು. ಇಲ್ಲದಿದ್ದರೆ ಅದು ಬ್ರಿಟಿಷ್ ಸರ್ಕಾರ ವಹಿಸಿಕೊಳ್ಳುವ ಪರಿಸ್ಥಿತಿ ಇತ್ತು, ಅದು ಕೊನೆಗೊಂಡಿತು. ಅದಾದ ನಂತರ ಬ್ರಿಟಿಷ್ ಪ್ರಜೆಗಳನ್ನು ಕೊಲ್ಲುವುದರಲ್ಲಿ ನೇರವಾಗಿ ಭಾಗವಹಿಸಿದವರನ್ನು ಹೊರತುಪಡಿಸಿ ಉಳಿದೆಲ್ಲರನ್ನು ಕೂಡ ಕ್ಷಮಾದಾನವನ್ನು ಮಾಡಲಾಯಿತು. ಬ್ರಿಟಿಷ್ ಪ್ರಜೆಗಳನ್ನು ಕೊಲ್ ಕೊಂದಂತಹ ನೇರವಾಗಿ ಕೊಂದಂತಹವರನ್ನು ಬಿಟ್ಟು ಉಳಿದವರಿಗೆಲ್ಲ ಒಂದು ಕ್ಷಮಾದಾನ ಕೂಡ ನೀಡಲಾಯಿತು. ಏಳನೇದು, ಅದುವರೆಗೆ ಅಸ್ತಿತ್ವದಲ್ಲಿದ್ದಂತಹ ಗವರ್ನರ್ ಜನರಲ್ ಎನ್ನುವಂತಹ ಹುದ್ದೆಯನ್ನು ಬ್ರಿಟಿಷ್ ಸರ್ಕಾರದ ಪರವಾಗಿ ಆಡಳಿತವನ್ನು ಮಾಡಲು ವೈಸ್ರಾಯಿ ಎಂದು ಬದಲಾಯಿಸಿತ್ತು. ಅದರಿಂದ ಮೊದಲು ಗವರ್ನರ್ ಜನರಲ್ ಎನ್ನುವಂಥ ಹುದ್ದೆ ಇತ್ತು, ಅದಾದ ನಂತರ ಅದನ್ನು ವೈಸ್ರಾಯಿ ಎಂದು ಬದಲಾಯಿಸಲಾಯಿತು. ಇವಿಷ್ಟು ವಿಕ್ಟೋರಿಯಾ ರಾಣಿ ಮಾಡಿರುವಂತಹ ಘೋಷಣೆಗಳ ಮಹತ್ವವಾದ ಅಂಶಗಳಾಗಿದೆ. ಅದನ್ನು ಓದ್ಕೊಳ್ಬೇಕು, ಅದು ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಹದಿನೈದು ಅಂಕದ ಒಂದು ಪ್ರಶ್ನೆ, ಮುಖ್ಯವಾಗಿರುವಂತಹ ಪ್ರಶ್ನೆ, ರಾಷ್ಟ್ರೀಯತೆಯ ಬೆಳೆಯಲು ಕಾರಣವಾದಂತಹ ಅಂಶಗಳು. ರಾಷ್ಟ್ರೀಯತೆ ಬೆಳೆಯಲು ಕಾರಣವಾದ ಅಂಶಗಳು ಇಲ್ಲೇ ಪಾಯಿಂಟ್ಸ್ ಇದೆ ನೋಡಿ, ಒಟ್ಟು ಹನ್ನೊಂದು ಪಾಯಿಂಟ್ಸ್ ಇದೆ. ರಾಜಕೀಯ ಏಕತೆ, ಇಂಗ್ಲಿಷ್ ಶಿಕ್ಷಣ, ಸಂಪರ್ಕ ಮಾಧ್ಯಮಗಳ ವಿಸ್ತರಣೆ, ವಿದ್ವಾಂಸರುಗಳ ಕೊಡುಗೆ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು, ಭಾರತೀಯ ಪತ್ರಿಕೆ ಮತ್ತು ಸಾಹಿತ್ಯದ ಬೆಳವಣಿಗೆ, ಆರ್ಥಿಕ ಶೋಷಣೆ, ಸರ್ಕಾರಿ ಸೇವೆಗಳಲ್ಲಿ ತಾರತಮ್ಯತೆ, ಜನಾಂಗೀಯ ಭೇದ, ಲಾರ್ಡ್ ಲಿಟ್ಟನ್ನ ಕೆಲವು ಜನವಿರೋಧಿ ನೀತಿಗಳು, ಇಲ್ಬರ್ಟ್ ಬಿಲ್ ವಿವಾದ, ಇವು ರಾಷ್ಟ್ರೀಯತೆಯನ್ನು ಬೆಳೆಯಲು ಕಾರಣವಾದಂತಹ ಅಂಶಗಳಾಗಿದೆ. ಒಂದು ರಾಷ್ಟ್ರೀಯತೆ ಎಂಬುದು ಮೊದಲೇ ತಿಳಿಸಿದಂತೆ ಒಂದೇ ದಿನದಲ್ಲಿ ಪ್ರಾರಂಭವಾಗುವ ಪ್ರಕ್ರಿಯೆಯಲ್ಲ, ಯಾಗಿರಲಿಲ್ಲ. ಇದು ನಿಧಾನವಾಗಿ ಭಾರತೀಯರಲ್ಲಿ ಮೊಳಕೆ ಒಡೆದಂತಹ ಮೊಳಕೆ ಒಡೆದು ಹೆಮ್ಮರವಾಗಿರುವಂಥದ್ದೇ ರಾಷ್ಟ್ರೀಯತೆ. ಇದಕ್ಕೆ ಇತಿಹಾಸಗಾರರು ಅನೇಕ ಕಾರಣಗಳನ್ನು ಕೊಡ್ತಾರೆ. ರಾಷ್ಟ್ರೀಯತೆ, ನಾವು ನಮ್ಮವರು ಎನ್ನುವಂಥ ಭಾವನೆ ಯಾವಾಗ ಬಂತು? ಬ್ರಿಟಿಷರು ಬಂದು ಕೆಲವೊಂದು ಕಾನೂನುಗಳು ಮಾಡಿದಂತಹ ಸಂದರ್ಭದಲ್ಲಿ ಈ ಎಲ್ಲ ರೀತಿಯ ಕಾರಣವಾದ ಅಂಶಗಳು ಬರುವಂಥದ್ದನ್ನು ಕಾಣಬಹುದು. ರಾಜಕೀಯ ಏಕತೆ ಅಂದರೆ ಇದರಲ್ಲಿರುವಂಥ ಪಾಯಿಂಟ್ಸನ್ನು ಸರಿಯಾಗಿ ಕಲ್ತುಕೊಳ್ಳಿ. ಈ ಪಾಯಿಂಟ್ಸ್ಗಳನ್ನು ಇಟ್ಕೊಂಡು ನಮಗೆ ವಿವರಿಸಲಿಕ್ಕೆ ಸಾಧ್ಯ ಆಗ್ತದೆ. ರಾಜಕೀಯ ಏಕತೆ, ಇಂಗ್ಲಿಷ್ ಶಿಕ್ಷಣ, ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ, ವಿದ್ವಾಂಸರುಗಳ ಕೊಡುಗೆ, ಸಾಮಾಜಿಕ ಮತ್ತು ಧಾರ್ಮಿಕ ಸುಧಾರಣೆಗಳು, ಭಾರತೀಯ ಪತ್ರಿಕೆ ಮತ್ತು ಸಾಹಿತ್ಯದ ಬೆಳವಣಿಗೆ, ಆರ್ಥಿಕ ಶೋಷಣೆ.
ಸರಕಾರಿ ಸೇವೆಗಳಲ್ಲಿ ತಾರತಮ್ಯತೆ, ಜನಾಂಗೀಯ ಭೇದ, ಲಾರ್ಡ್ ಲಿಟ್ಟನ್ನ ಕೆಲವು ಜನವಿರೋಧಿ ನೀತಿಗಳು, ಇಲ್ಬರ್ಟ್ನ ಬಿಲ್ ವಿವಾದ, ಇವಿಷ್ಟು ಕಾರಣಗಳೆಲ್ಲವೂ ಕೂಡ ನಮ್ಮಲ್ಲಿ ರಾಷ್ಟ್ರೀಯತೆ ಬೆಳೆಯಲು, ಹೆಮ್ಮರವಾಗಿ ಬೆಳೆಯಲು ಕಾರಣ ಆಯಿತು. ಅಂದರೆ ಕೆಲವು ರಾಜಕೀಯದಲ್ಲಿ ಬ್ರಿಟಿಷರು ಏನು ಮಾಡಿದರು, ಎಲ್ಲ ಕೆಲಸಗಳನ್ನು ಅವರ ಜನರುಗಳಿಗೆ ಕೊಡ್ತಾಯಿದ್ರು. ಇದರಿಂದಾಗಿ ಭಾರತೀಯರು ನಾವೆಲ್ಲ ಒಗ್ಗಟ್ಟಾಗಬೇಕು, ಒಂದಾಗಬೇಕು ಎನ್ನುವಂಥದ್ದು ಅವರಿಗೆ ಮನವರಿಕೆ ಆಗುವಂಥದ್ದು. ಇಂಗ್ಲೀಷ್ ಶಿಕ್ಷಣ, ಬ್ರಿಟಿಷರು ಏನು ಮಾಡಿದರು, ಭಾರತದಲ್ಲಿ ಇಂಗ್ಲೀಷ್ ಶಿಕ್ಷಣ ಪದ್ಧತಿಯನ್ನು ಜಾರಿಗೆ ತಂದರು. ಇಂಗ್ಲೀಷ್ ಶಿಕ್ಷಣವನ್ನು ಪಡೆದ ಭಾರತೀಯ ಯುವಕರು ಸಮಕಾಲೀನ ಪ್ರಪಂಚದ ವಿದ್ಯಮಾನಗಳ ಕುರಿತು ಚಿಂತಿಸತೊಡಗಿದರು ಮತ್ತು ಯುರೋಪಿನ ಶ್ರೇಷ್ಠ ಚಿಂತಕರು, ರಾಷ್ಟ್ರೀಯವಾದಿಗಳು, ಸಾಹಿತಿಗಳ ಬರಹಗಳನ್ನು ಓದಲು ಇಂಗ್ಲಿಷ್ ಶಿಕ್ಷಣದಿಂದ ಸಾಧ್ಯವಾಯಿತು. ಅಲ್ಲದೆ ವಿದ್ಯಾವಂತ ಭಾರತೀಯ ಯುವಕರು ಯುರೋಪಿನ ರಾಷ್ಟ್ರಗಳಿಗೆ ಉನ್ನತ ಶಿಕ್ಷಣವನ್ನು ಪಡೆಯಲು ಭೇಟಿಯನ್ನು ನೀಡತೊಡಗಿದರು. ಯುರೋಪಿನ ರಾಷ್ಟ್ರಗಳಲ್ಲಿನ ರಾಷ್ಟ್ರೀಯತೆಯ ಬೆಳವಣಿಗೆ ಅದು ಏನು ಮಾಡಿತು ಅಂದರೆ ಇಂಗ್ಲಿಷ್ ಶಿಕ್ಷಣದಿಂದಾಗಿ ಎಲ್ಲರೂ ಒಗ್ಗೂಡಲಿಕ್ಕೆ ಸಾಧ್ಯವಾಯಿತು. ಇದರಿಂದಾಗಿ ಅನೇಕ ಭಾಷೆಗಳನ್ನು ಕೂಡ ಭಾರತೀಯರನ್ನು ಒಂದುಗೂಡಿಸಲು, ಈ ಇಂಗ್ಲಿಷ್ ಶಿಕ್ಷಣ ಭಾರತೀಯರನ್ನು ಒಂದುಗೂಡಿಸಲಿಕ್ಕೆ ಇದು ಒಂದು ಕಾರಣ ಆಯಿತು. ಸಂಪರ್ಕ ಮಾಧ್ಯಮಗಳ ಬೆಳವಣಿಗೆ, ಬ್ರಿಟಿಷರ ಆಡಳಿತದ ಅವಧಿಯಲ್ಲಿ ರಸ್ತೆಗಳು ಬಂತು, ರೈಲು ಮಾರ್ಗ, ಅಂಚೆ, ತಂತಿ ವ್ಯವಸ್ಥೆ ಭಾರತದ ಪ್ರಮುಖ ಸಂಪರ್ಕ ಮಾಧ್ಯಮಗಳು ಅಭಿವೃದ್ಧಿಗೊಂಡವು. ಇಂಥ ಸಂದರ್ಭದಲ್ಲಿ ಏನಾಯಿತು, ಪರಸ್ಪರ ಮಾಹಿತಿಯನ್ನು ಹಂಚಿಕೊಳ್ಳುವಂಥದ್ದೆಲ್ಲ ಆಗಿ ಅಲ್ಲಿ ರಾಷ್ಟ್ರೀಯತೆಯ ಬೆಳವಣಿಗೆ ಕಾರಣ ಆಯಿತು. ವಿದ್ವಾಂಸರುಗಳ ಕೊಡುಗೆ, ವಿದ್ವಾಂಸರುಗಳ ಕೊಡುಗೆ ಹಲವು ವಿದ್ವಾಂಸರು ಪ್ರಾಚೀನ ಭಾರತದ ಇತಿಹಾಸ ಮತ್ತು ಸಂಸ್ಕೃತಿಯ ಬಗ್ಗೆ ಸಂಶೋಧನೆಯನ್ನು ನಡೆಸಿ ಇದರಿಂದಾಗಿ ಏನಾಯಿತು, ಬೇರೆ ಬೇರೆ ಕಾರಣ ಪ್ರಕೃತಿ ಸಂಶೋಧನೆ, ಪ್ರಾಚೀನ ಭಾರತದ ಹೆಗ್ಗಳಿಕೆಯನ್ನು ತಿಳಿಸಿದವು. ಈ ಎಲ್ಲ ಅಂಶಗಳಿಂದಾಗಿ ಏನಾಯಿತು, ಭಾರತೀಯರಲ್ಲಿ ರಾಷ್ಟ್ರೀಯತೆ ಬ್ರೆ ಬೆಳೆಯಲು ಪ್ರೇರಣೆಯನ್ನು ನೀಡಿದಂತಾಯಿತು. ಇದೇ ರೀತಿ ಧಾರ್ಮಿಕ ಸುಧಾರಣೆ ಆಗಿರ್ಬೋದು, ಪತ್ರಿಕೆ, ಸಾಹಿತ್ಯ ಬೆಳವಣಿಗೆ, ಆರ್ಥಿಕ ಶೋಷಣೆಯನ್ನು ಮಾಡಲಿಕ್ಕೆ ಆರಂಭ ಮಾಡಿದರು. ಇದರಿಂದಾಗಿ ಕೈಗಾರಿಕೆಗಳ ಬೆಳವಣಿಗೆಗೆ ಭಾರತದ ಕಚ್ಚಾ ವಸ್ತುಗಳನ್ನು ಅವಲಂಬಿಸಿದ್ದರು. ಬ್ರಿಟಿಷರ ಆರ್ಥಿಕ ನೀತಿಗಳು ಭಾರತೀಯ ಗುಡಿ ಕೈಗಾರಿಕೆಗಳನ್ನು ನಾಶಪಡಿಸಿದವು. ಈ ಕಾರಣ ಕೂಡ ರಾಷ್ಟ್ರೀಯತೆ ಬೆಳವಣಿಗೆ ಕಾರಣ ಆಯಿತು. ಅದೇ ರೀತಿ ಕೆಲವೊಂದು ಜನವಿರೋಧಿ ನೀತಿಗಳು, ಜನಾಂಗೀಯ ಭೇದ, ಇಲ್ಬರ್ಟ್ ಬಿಲ್ ವಿವಾದ ಎಲ್ಲವನ್ನು ಕೂಡ ನಾವು ಅದರಲ್ಲಿ ಹಾಕ್ತಾ ಹೋಗಬೇಕಾಗ್ತದೆ. ನಂತರ ಬರುವಂಥದ್ದು ಕಾಂಗ್ರೆಸ್ಸಿನಲ್ಲಿ ಮಂದಗಾಮಿಗಳ ಕಾಲ. ಯಾರೆಲ್ಲ ಕಾಂಗ್ರೆಸ್ನ ಮಂದಗಾಮಿಗಳ ಕಾಲದಲ್ಲಿದ್ದರು ಪಾಯಿಂಟ್ಸ್ ರೀತಿಯಲ್ಲಿ ಹೇಳ್ತಾ ಹೋಗ್ತಾನೆ. ರಾಜಕೀಯ ಹೋರಾಟಗ ಹೋರಾಟಗಳು, ಬ್ರಿಟಿಷ್ ಆಡಳಿತ ವ್ಯವಸ್ಥೆ ಬಗ್ಗೆ ಹೋರಾಟ, ಬ್ರಿಟಿಷರ ಆರ್ಥಿಕ ನೀತಿಗಳನ್ನು ಖಂಡಿಸಿ ಹೋರಾಟ, ನಾಗರಿಕ ಹಕ್ಕುಗಳ ರಕ್ಷಣೆಗಾಗಿ ಹೋರಾಟ, ಸ್ವಯಂ ಆಡಳಿತಕ್ಕಾಗಿ ಹೋರಾಟ. ಈ ಕಾಂಗ್ರೆಸ್ಸಿನಲ್ಲಿ ಮಂದಗಾಮಿಗಳ ಕಾಲ ಅಂದರೆ ಕಾಂಗ್ರೆಸ್ನ ನಾಯಕರುಗಳನ್ನು ಮಂದಗಾಮಿಗಳೆಂದು ಕರೆದರು. ಇವರ ಹೋರಾಟ ಸ್ವರೂಪವನ್ನು ಕುರಿತು ಹೇಳುವಂಥದ್ದು. ಯಾವೆಲ್ಲ ಕಾರಣಕ್ಕೆ ಹೋರಾಟ ಮಾಡಿದರು? ಒಂದು ರಾಜಕೀಯ ಹೋರಾಟ ಮಾಡಿದರು, ಬ್ರಿಟಿಷ್ ಆಡಳಿತ ವ್ಯವಸ್ಥೆಯ ಬಗ್ಗೆ ಹೋರಾಟ ಮಾಡಿದರು, ಬ್ರಿಟಿಷರ ಆರ್ಥಿಕ ನೀತಿಗಳನ್ನು ಖಂಡಿಸಿ ಹೋರಾಟ ಮಾಡಿದರು, ನಾಗರಿಕ ಹಕ್ಕುಗಳ ರಕ್ಷಣೆಗಾಗಿ ಹೋರಾಟ ಮಾಡಿದರು, ಸ್ವಯಂ ಆಡಳಿತಕ್ಕಾಗಿ ಹೋರಾಟವನ್ನು ಮಾಡಿರುವಂಥದ್ದು. ಇನ್ನು ಮುಖ್ಯವಾಗಿರುವಂತಹ ಪ್ರಶ್ನೆ ತೀವ್ರಗಾಮಿಗಳ ಬೆಳವಣಿಗೆ. ನೀವು ಪಾಯಿಂಟ್ಸ್ಗಳನ್ನು ಸರಿಯಾಗಿ ಕಲ್ತುಕೊಳ್ಳಿ ಸ್ನೇಹಿತರೆ. ಪಾಯಿಂಟ್ಸ್ಗಳು ನಿಮಗೆ ಗೊತ್ತಿದೆ, ವಿವರಣೆಯನ್ನು ನಿಮಗೆ ಯಾವ ರೀತಿ ಬರೀಲಿಕ್ಕೆ ಸಾಧ್ಯ?
ಅದನ್ನೇ ಬರಿತಾ ಹೋಗಿ. ನಿಮಗೆ ಆ ಪಾಯಿಂಟ್ಸಿಗೆ ಸಂಬಂಧಪಟ್ಟಂಥ ಏನೆಲ್ಲ ವಿಷಯ ಗೊತ್ತಿದೆ ಅಥವಾ ಜನರಲ್ ಆಗಿ ನಿಮಗೆ ಏನೆಲ್ಲ ಬರೀಲಿಕ್ಕೆ ಸಾಧ್ಯವೋ ಅದನ್ನೆಲ್ಲ ಬರಿತಾ ಹೋಗುವಂಥದ್ದು. ಅದಕ್ಕೆ ನೀವು ಚಿಂತೆ ಮಾಡಬೇಡಿ. ಆದರೆ ಪಾಯಿಂಟ್ಸನ್ನು ಸರಿಯಾಗಿ ಬಾಯಿಪಾಠ ಮಾಡಿ ಆದರೂ ಕಲಿಯಿರಿ. ಇವಿಷ್ಟು ವಿಚಾರಗಳು ಇವತ್ತು ನಾವು ನೋಡಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ನಾವು ತೀವ್ರಗಾಮಿಗಳ ಬೆಳವಣಿಗೆಯ ಬಗ್ಗೆ ಕೂಡ ತಿಳ್ಕೊಳ್ಳುವ ಸ್ನೇಹಿತರೆ. ಧನ್ಯವಾದಗಳು.